ಎಸ್ ದುಷ್ಯಂತ್ ಅವರೇ, ಮೊದಲ ಸಿನಿಮಾ ಹೇಗೆ ಅನ್ಸುತ್ತೆ? Star director, star heroine, so ಹೇಗೆ ಅನ್ಸುತ್ತೆ?
ಇಲ್ಲ, ನನ್ನ ಅದೃಷ್ಟ ನಿಜವಾಗ್ಲೂ. ಸಿಂಪಲಾಗಿ ಒಂದು ಲವ್ ಸ್ಟೋರಿ, ಆಪರೇಷನ್ ಅಲಮೇಲಮ್ಮ, ಬಜಾರು, ಬಹುಪರಾಕು, ಅವತಾರ ಪುರುಷ, ಸಖತ್ತು, ಚಮಕ್ಕು, ಈ ಥರ 10 ಯಶಸ್ವಿ ಕನ್ನಡ ಚಿತ್ರಗಳನ್ನ ಕೊಟ್ಟಿರುವಂಥ ನಿರ್ದೇಶಕರ ಜೊತೆ ಮೊದಲನೇ ಸಿನಿಮಾ ಮಾಡುವಂಥ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂದ್ಕೊತೀನಿ. ಆ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋಂಥವ್ನು ನಾನು. ಆಮೇಲೆ 19 ಸಿನಿಮಾ 3 ಬೇರೆ ಬೇರೆ ಭಾಷೆಗಳಲ್ಲಿ ಮಾಡಿರೋ
ನೀವು 19 ಹೇಳ್ಬೇಕು, ನಮ್ದೀಗ 10 ಹೇಳಿದ್ಮೇಲೆ ಅವ್ರು 19 ಹೇಳಿಲ್ಲ, ಈಗ 19 ಹೇಳ್ಬೇಕು ನಾವು. ಸಿನಿಮಾ ಕರೆಕ್ಟ್ ಅಲ್ಲ ಮೇಡಮ್?
ಹೇಳಿ.
ಪಕ್ಕದಲ್ಲೇ ಎರಡು ಹೇಳ್ಬೋದಪ್ಪ, ಹೇಳಿ, ನೀವು ಹೇಳಿದ್ರಲ್ಲಿ ಎರಡು ಇದೆ.
ಅವತಾರ ಪುರುಷ 1 2.
ಈಸಿ.
ಸೊ ನಾನು ತುಮಕೂರಿನವನು, ಆಶಿಕಾ ಅವರು ತುಮಕೂರವರು. ಸೊ ನಮ್ಮೂರಿನ ಹುಡುಗಿ ಹೋಗಿ ಬೇರೆ ಬೇರೆ ರಾಜ್ಯಗಳಲ್ಲೂ ಹೆಸರು ಮಾಡಿರುವಂಥವ್ರು, 19 ಚಿತ್ರಗಳು ಮಾಡಿರೋದು. ಅವ್ರದ್ದು 20ನೇ ಚಿತ್ರ ಗತವೈಭವ, ನನ್ನ ಮೊದಲನೇ ಸಿನಿಮಾ. ಅವ್ರ 20 ಚಿತ್ರದ ಅನುಭವ ಜೊತೆ ಅವ್ರು ಬಂದಿದ್ದಾರೆ. ಸೊ ಅವ್ರಗಳ ಜೊತೆ ಎಲ್ಲ ಕೆಲಸ ಮಾಡಿದಾಗ ನಮಗೂ ಅವ್ರ ಅನುಭವ ಒಂದಿಷ್ಟು ಧಾರೆ ಎರೆದಂಗೆ ಆಗುತ್ತೆ. ತುಂಬ ಖುಷಿ ಇದೆ.
ಸೊ ನೋಡಿ ಆಶಿಕ್ ಅವರೇ, ನಿಮ್ಮದು ಒಂದು ಸಿನಿಮಾದ್ದು ಹೇಳಿಲ್ಲ ಅವರು. ಅವ್ರ ಸಿನಿಮಾ ನೋಡಿದ್ದೀರಾ? ಸುಳ್ಳು ಹೇಳ್ಬಾರ್ದು.
ಎಲ್ಲ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ. ನನ್ನ ಮುಗುಳುನಗೆ ಅವ್ರ ಮೊದಲನೇ ಸಿನಿಮಾ ನಾನು ನೋಡಿದ್ದು.
ಓಕೆ,
ಅವಾಗಿಂದ ಅಲ್ಲ, ನಾನು ಕ್ರೇಜಿ ಬಾಯ್ ನೋಡಿಲ್ಲ
ಕ್ರೇಜಿ ಬಾಯ್ ನನ್ನ ಮೊದಲನೇ ಸಿನಿಮಾ.
ಅವ್ರು ನೋಡಿದ್ದು
ಅವ್ರು ನೋಡಿರೋದ ಮೊದಲು.
ನಾನು ನೋಡಿರೋ ಮೊದಲನೇ ಸಿನಿಮಾ ಮುಗುಳುನಗೆ.
ಓಕೆ,
ನಮ್ಮ ಅದಾದ್ಮೇಲೆ ಮತ್ತೆ ಎಲ್ಲ ಸಿನಿಮಾಗಳು ಹೆಚ್ಚು ಕಮ್ಮಿ ನೋಡಿದ್ದೀನಿ. ತಾಯಿಗೆ ತಕ್ಕ ಮಗ ನೋಡಿದ್ದೀನಿ, ಮತ್ತೆ ಓಟು ನೋಡಿದ್ದೀನಿ.
ಓಟು ಓಟು.
ಮೊನ್ನೆ ಬಂದಿದ್ದು ಮಿಸ್ ಯೂನು ಕೂಡ ನೋಡಿದ್ದೀನಿ, ಅದು ಥಿಯೇಟ್ರಲ್ಲಿ ಹೋಗಿ ನೋಡಿದ್ದೀನಿ.
ಪರವಾಗಿಲ್ಲ, ಪಾಸ್ ಆಗಿದ್ದೀರಾ ಬಿಡಿ.
ಅಲ್ಲ, ಇನ್ನು ಸುಮಾರು ಸಿನಿಮಾಗಳು ನೋಡಿದ್ದೀನಿ. ಇದು ನಿಮ್ಮ ರ್ಯಾಂಬೋಟು ನಾನು ಥಿಯೇಟ್ರಿಗೆ ಹೋಗಿ ಆವಾಗಲೇ ನೋಡಿದ್ದೀನಿ.
Pass.
Pass sir, pass 100%. So ಒಂಥರ ಡಿಫ್ರೆಂಟ್ ಆಗಿದೆ ನಿಮ್ಮ ಲುಕ್, ಡಿಫ್ರೆಂಟ್ ಆಗಿದೆ. ರೊಮ್ಯಾಂಟಿಕ್ ಪೀರಿಯಡ್ ಫ್ಯಾಂಟಸಿ ಸಿನಿಮಾ ಹೇಗನ್ಸುತ್ತೆ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ?
ತುಂಬ ಖುಷಿ ಅನ್ಸುತ್ತೆ. ಇದುವರೆಗೂ ಎಲ್ಲ ಸಿನಿಮಾಗಳಲ್ಲೂ ಒಂದೊಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತೀವಿ, ಅದೇ ಪಾತ್ರದಲ್ಲಿ ಬಿಗಿನಿಂಗಿಂದ ಎಂಡ್ವರೆಗೂ ಕಾಣಿಸ್ಕೊಳ್ಳೋವಂಥದ್ದು. ಸಾಂಗ್ಸು ಅಲ್ಲಿ ಇಲ್ಲಿ ಸ್ವಲ್ಪ ಲುಕ್ ವೈಸ್ ಚೇಂಜ್ ಆಗುವಂಥದ್ದು ಇರುತ್ತೆ. ಬಟ್ ಮೊದಲನೇ ಬಾರಿಗೆ ಒಂದೇ ಸಿನಿಮಾದಲ್ಲಿ 4 ಗೆಟಪ್ ಆಗಿರ್ಬೋದು, 4 ವೇಷಭೂಷಣದಿಂದ ಹಿಡಿದು ಡೈಲಾಗ್ಸ್, ನಾವು ಮಾತಾಡೋ ಭಾಷೆ ಕೂಡ ಬದಲಾಗುವಂಥದ್ದು. I think ಈ ಥರದ್ದು ತುಂಬ ರೇರ್ ಆಪರ್ಚುನಿಟಿ ಯಾವುದೇ ಆ್ಯಕ್ಟರ್ಗಾದರೂ ಸಿಗೋಕ್ಕೆ ಸಿಕ್ಕಾಪಟ್ಟೆ ರೇರ್ ಆಪರ್ಚುನಿಟಿ, ತುಂಬ ಕೇಳೋಕ್ಕೂ ಸಿಗಲ್ಲ ಈ ಥರದ ಸ್ಕ್ರಿಪ್ಟ್ಗಳು. ಒಂದೇ ಸಿನಿಮಾದಲ್ಲಿ ಒಂದೇ ಅಂದರೆ ಆರ್ಟಿಸ್ಟು 4 ರೀತಿಯಾದ ಪಾತ್ರಗಳು ಮಾಡಬೇಕು ಅಂತ. ಆ್ಯಂಡ್ ಇದು ಒಂದು ಲವ್ ಸ್ಟೋರಿ ಆಗಿರೋದ್ರಿಂದ ಹೀರೋಯಿನ್ಗೆ ಅಷ್ಟೇ ಅಂದರೆ ಈಕ್ವಲ್ ಇಂಪಾರ್ಟೆನ್ಸ್ ಇರೋವಂಥದ್ದು. ಸೊ ತುಂಬಾ ಖುಷಿ ಆಗುತ್ತೆ ಈ ಥರದೊಂದು ಸಿನಿಮಾದಲ್ಲಿ ಭಾಗಿಯಾಗಿರೋದು. ಆ್ಯಂಡ್ ಇಡೀ ತಂಡ ಕೂಡ ಈ ಸ್ಕ್ರಿಪ್ಟ್ ಮೇಲೆ ಅಷ್ಟೇ ಪ್ರೀತಿ ಇಟ್ಟು ಕೆಲಸ ಮಾಡಿರೋದು. 4 ಪಾತ್ರಗಳಲ್ಲಿ ಮೊದಲನೇದಾಗಿ ಒಂದು ನಮ್ಮ ಪ್ರೆಸೆಂಟ್ ಲೈನಲ್ಲಿ ಬರೋವಂಥದ್ದು ಈಗಿನ ಕತೆ, ಆಧುನಿಕ ಅನ್ನೋ ಒಂದು ಪಾತ್ರ. ಅದು ಒಂದು ತುಂಬ ಸಿಂಪಲ್ ಸಾದಾ ಸೀರಾ ಗರ್ಲ್ ನೆಕ್ಸ್ಟ್ ಡೋರ್ ಪಾತ್ರದಲ್ಲಿ ಕಾಣಿಸ್ಕೊತೀನಿ. ಅದಾದ ನಂತರ ದೇವಲೋಕದಲ್ಲಿ ದೇವಕನ್ಯೆಯಾಗಿ ಕಾಣಿಸ್ಕೊಳ್ಳುವಂಥದ್ದು, ಅದು ಒಂಥರ ಪೌರಾಣಿಕ ಪಾತ್ರ, ಮೊದಲನೇ ಬಾರಿಗೆ ಮಾಡ್ತಾ ಇರೋದು. ಆ್ಯಂಡ್ ಅದಾದ ನಂತರ ಮಂಗಳೂರು ಭಾಷೆ, ಮಂಗಳೂರು ಪೋರ್ಷನಲ್ಲಿ ಒಂದು ಹಳ್ಳಿ ಹುಡುಗಿ, ಅಲ್ಲಿ ಒಂದು 17-18 ವರ್ಷದ ಪ್ರಾಯದ ಹುಡುಗಿಯಿಂದ ಹಿಡಿದು ಒಂದು ಸ್ವಲ್ಪ ಮೆಚೋರ್ಡ್ ವರ್ಷನ್ವರೆಗೂ ಕಾಣಿಸೋವಂಥದ್ದು. ಅದು ತುಂಬಾ heart and soul of Gathavaibhava ಅನ್ಬೋದು ನಮ್ಮ ಸಿನಿಮಾದಲ್ಲಿ. ತುಂಬಾ in depth emotions as performing artist ಇಬ್ರಿಗೂ ತುಂಬಾ ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಇರೋವಂಥ ಪಾತ್ರ ಅದು. ಆ್ಯಂಡ್ ಪೋರ್ಚುಗಲ್ ಸೀಕ್ವೆನ್ಸಲ್ಲಿ ಒಂದು ಪೋರ್ಚುಗೀಸ್ ಹುಡುಗಿ ಪಾತ್ರ. ಸೊ ಎಲ್ಲವೂ ಬೇರೆ ಬೇರೆ ರೀತಿಯಲ್ಲಿದೆ. ಒಂಥರ ಮಜಾ ಇತ್ತು ಮಾಡ್ಬೇಕಾದ್ರೆ, ಎಂಟೈರ್ ಸಿನಿಮಾ ಮಾಡಬೇಕಾದ್ರೆ.